Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Makara Rashi May 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳು ನಿಮಗೇನು ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. 6 ಮೇ 2025 ಬುಧ ರಾತ್ರಿ 4:08 ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. 14 ಮೇ 2025 ಸೂರ್ಯ ರಾತ್ರಿ 12:12 ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 14 ಮೇ 2025ರಿಂದ ರಾತ್ರಿ 10:36ಕ್ಕೆ ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. 18 ಮೇ 2025 ರಾಹುಕೇತುಗಳು ರಾಶಿ ಪರಿವರ್ತನೆ. ರಾಹು ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಗೆ ಮೀನರಾಶಿಯಿಂದ ರಾಶಿ ಪರಿವರ್ತನೆ. ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿ ಉತ್ತರ ನಕ್ಷತ್ರಕ್ಕೆ ರಾಶಿ ಪರಿವರ್ತನೆ. ರಾಹು ಕೇತುಗಳು ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತ ಗ್ರಹಗಳು. 18 ವರ್ಷಕ್ಕೆ ಒಂದು ಬಚಕ್ರವನ್ನ ಸಂಚಾರ ಆಗ್ತಾರೆ. ಈಗ ಕೇತು 18 ವರ್ಷದ ಮೊದಲು ಕೂಡ ಸಿಂಹ ರಾಶಿಗೆ ಪ್ರವೇಶ ಆಗಿದ್ದ. ಈಗ 18 ವರ್ಷದ ನಂತರ ಮತ್ತೆ ಸಿಂಹ ರಾಶಿಗೆ ಕೇತು ಸಂಚಾರ ಆಗ್ತಾ ಇರುವಂಥದ್ದು. ಈಗ ಗುರು ಬಲ ಮಕರ ರಾಶಿಯವರಿಗೆ ಗುರುಬಲ ಇಲ್ಲ. ಇಷ್ಟು ದಿವಸ ಗುರುಬಲ ಇತ್ತು. ಕೆಲವರು ಹೇಳ್ತಾರೆ, ಗುರುಜಿ ನಮ್ಗೇನು ಗುರುಬಲ ಇದ್ರು ನಮ್ಗೇನು ಒಳ್ಳೇದೇ ಆಗ್ಲಿಲ್ಲ. ಯಾಕಂದ್ರೆ ಗುರು ಮಕರ ರಾಶಿಯಲ್ಲಿ ನೀಚ, ಮಕರ ರಾಶಿಗೆ ಗುರು ವ್ಯಯಾಧಿಪತಿಯಾಗಿರೋದ್ರಿಂದ ಏನು ಪ್ರಯೋಜನ ಆಗಿರಲ್ಲ. ಇನ್ನು ಕೆಲವರಿಗೆ ಪ್ರಯೋಜನನೂ ಕೂಡ ಆಗಿರುತ್ತೆ, ಒಳ್ಳೆ ಫಲಗಳು ಕೂಡ ಪ್ರಾಪ್ತಿಯಾಗಿರುತ್ತೆ. ಅಂತಹ ಜಾತಕರಲ್ಲಿ ಗುರು ಯಾವ ರೀತಿ ಸ್ಥಾನಮಾನ ಸ್ಥಿತಿ, ಯಾವ ಗ್ರಹಗಳ ವೀಕ್ಷಣೆ, ಯಾವ ನಕ್ಷತ್ರದಲ್ಲಿದ್ದಾನೆ, ಎಷ್ಟು ಬಿಂದುಗಳನ್ನ ಗುರು ಕೊಟ್ಟಿದ್ದಾನೆ, ಇವೆಲ್ಲ ನೋಡಿದಾಗ ನಿಮ್ಮ ಜಾತಕವನ್ನ ವಿಶ್ಲೇಷಣೆ ಮಾಡ್ಬೋದು. ಯಾಕಂದ್ರೆ ಈಗ ನಿಮಗೆ 14 ಮೇ 2025ರಿಂದ ಗುರು ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ಮಕರ ರಾಶಿಯವರಿಗೆ ಗುರುಬಲ ಇಲ್ದಂಗಾಗುತ್ತೆ. ರಾಹು ನಿಮ್ಮ ಜನ್ಮ ರಾಶಿಗೆ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ, ಕೇತು ಅಷ್ಟಮ ಭಾವಕ್ಕೆ ಸಂಚಾರ ಆಗ್ತಾನೆ. ಹಾಗಾದ್ರೆ ಮಕರ ರಾಶಿಯವರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಬುಧ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಆರನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಗೋಚಾರದಲ್ಲಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಮಕರ ರಾಶಿ ಜಾತಕರಿಗೆ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಲಾಭವನ್ನ ಕೊಡ್ತಾನೆ.
ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ, ಅದು ಡಿಗ್ರಿ ಯಾರ್ಯಾರು ಮಾಡ್ತಾ ಇದ್ದೀರಾ, ನೀವು ಜಯವನ್ನ ಗಳಿಸ್ತೀರಿ. ವಾಹನಗಳಿಂದ ಲಾಭ ಆಗುತ್ತೆ. ತಾಯಿಗೆ ಗೌರವ ನೀಡಿ ಅವರ ಸೇವೆಯನ್ನ ಮಾಡ್ತೀರಿ. ಆಕಸ್ಮಿಕವಾಗಿ ಈ ತಿಂಗಳಲ್ಲಿ ಸಡನ್ ಆಗಿ ಧನ ಬರುವಂಥದ್ದು. ಉನ್ನತಾಧಿಕಾರಿಗಳ ಜೊತೆ ಒಡನಾಟ, ಸಂತೋಷವನ್ನ ಪಡ್ತೀರಿ, ಆತ್ಮ ಗೌರವವನ್ನ ಪಡಿತೀರಿ, ಸಮಾಜದಲ್ಲಿ ಹೆಸರನ್ನ ಗಳಿಸ್ತೀರಿ, ಮನಃಶಾಂತಿಯನ್ನ ಪಡಿತೀರಿ. ನೋಡಿ, ಇಷ್ಟೆಲ್ಲ ಒಳ್ಳೆ ಫಲಗಳನ್ನ ಬುಧ ಭಾಗ್ಯಾಧಿಪತಿಯಾಗಿ, ಭಾಗ್ಯ ಅದೃಷ್ಟಾನದ ಎಲ್ಲಿ ಬರುತ್ತೆ? ಮನೆ ವಿಷಯ ಕೊಂಡ್ಕೋಬೇಕು, ಈಸಿಯಾಗಿ ಆಗ್ಬಿಡುತ್ತೆ. ಏನೋ ಭೂಮಿ ವ್ಯವಹಾರ ಇದೆ, ಈಸಿಯಾಗಿ ಆಗ್ಬಿಡುತ್ತೆ. ರಿಯಲ್ ಎಸ್ಟೇಟ್ ವ್ಯವಹಾರ ಇದೆ, ಈಸಿಯಾಗಿ ಆಗ್ಲೇ ಬಿಡ್ಬೇಕು ಈಗ. ಯಾಕಂದ್ರೆ ಬುಧ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ ಮಕರ ರಾಶಿ ಜಾತಕರಿಗೆ. ಸಾಡೆ ಸಾತಿ ಬೇರೆ ಇಲ್ಲ. ಶನಿ ಮಹಾತ್ಮ ಈಗ ತೃತೀಯ ಭಾವದಲ್ಲಿದ್ದಾನೆ. ಶನಿ ಬಲ ನಿಮಗೆ ಆರಂಭ ಆಗೋಗಿದೆ. ಯಾರ್ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿದ್ದೀರಿ, ಲಾಭವೋ ಲಾಭ. ಯಾಕೆಂದ್ರೆ ಶುಕ್ರ ತೃತೀಯ ಭಾವದಲ್ಲಿ ಮಕರ ರಾಶಿಯವರಿಗೆ ಸಂಚಾರ ಆಗ್ತಾ ಇರೋದ್ರಿಂದ ಧನ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ಉತ್ತಮವಾದ ನೆರೆಹೊರೆ ನಿಮಗೆ ಪ್ರಾಪ್ತಿಯಾಗುತ್ತೆ. ತಾವು ಮಾಡಿದ ಕೆಲಸಗಳೆಲ್ಲ ಆಗುತ್ತೆ. ಗೌರವ ನೀಡಿ ಶತ್ರುಗಳನ್ನ, ಎಲ್ಲರಿಗೂ ಕೂಡ ನೀವು ಗೌರವನ ಕೊಡ್ತೀರಿ, ಶತ್ರುಗಳನ್ನ ಸೋಲಿಸ್ತೀರಿ, ಜನರಿಂದ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ಸಹೋದರ ಅಥವಾ ನಿಮಗೆ ಸಹೋದರಿ ಇದ್ರೆ ಅವರಿಂದ ನಿಮಗೆ ಸಂತೋಷ ಪ್ರಾಪ್ತಿಯಾಗುತ್ತೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಏನೇ ಕಾಯಿಲೆಗಳಿದ್ರೆ ಮುಕ್ತಿಯನ್ನು ಹೊಂದುತ್ತೀರಿ. ನೀವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲೂ ಕೂಡ ಅಭಿವೃದ್ಧಿ ಪ್ರಾಪ್ತಿಯಾಗುತ್ತೆ ಮಕರ ರಾಶಿ ಜಾತಕರಿಗೆ. ಹಾಗಾದ್ರೆ ಗುರು ನೆಗೆಟಿವ್ ಎಫೆಕ್ಟ್ ಕೊಡ್ತಾನಲ್ಲ, ಗುರುವಿನ ಸಂಚಾರ ಫಲ ನಾನು ಸಪರೇಟ್ ವಿಡಿಯೋ ನಿಮಗೆ ಮಾಡಿ ತಿಳಿಸ್ತೀನಿ. ಆಮೇಲೆ ರಾಹುಕೇತುಗಳು ಎರಡನೇ ಮನೆಯಿರೋದ್ರಿಂದ ನೀವು ಮಾತಾಡುವಂತಹ ಮಾತು, ಮಾತೆ ಮುತ್ತು ಮಾತೆ ಮೃತ್ಯು, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅದರಿಂದ ನೀವು ಮಾತಾಡೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಬಿಸ್ನೆಸ್ ಲಾಸ್ ಆಗುತ್ತೆ. ಅದಕ್ಕೆ ಸಪರೇಟ್ ರಾಹುಕೇತುಗಳು ಇವರು ದೀರ್ಘಾವಧಿ ಫಲ ಕೊಡೋರು. ದೇವಗುರು ಬೃಹಸ್ಪತಿ ಒಂದು ವರ್ಷ ದೀರ್ಘಾವಧಿ ಫಲ ಕೊಡುವಂತಹ ಗ್ರಹ. ಅದರಿಂದ ಇದು ತಿಂಗಳ ಭವಿಷ್ಯ ಆಗಿರೋದ್ರಿಂದ ಸ್ವಲ್ಪ ಹೇಳ್ತಾ ನಾನು ಇದರ ಫಲ ರಾಹುಕೇತುಗಳದು ಗುರುದು ಎಲ್ಲ ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೀನಿ. ಅದಕ್ಕೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ, ನೋಟಿಫಿಕೇಶನ್ ಬೆಲ್ ಅನ್ನೋದನ್ನ ನೀವು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿ ಅಂದ್ರೆ ಏನರ್ಥ? ಬೆಳಕು. ಕತ್ಲಲ್ಲಿರೋಗೆ ಬೆಳಕು ಅಲ್ವಾ? ಸೂರ್ಯ ಬಂದ್ರೇನೆ ಬೆಳಕು ಪ್ರಪಂಚಕ್ಕೆ, ಲೈಟ್ ಹಾಕಿದ್ರೇನೆ ರಾತ್ರಿ ಹೊತ್ತು ಬೆಳಕು. ಹಾಗೆ ಜ್ಯೋತಿಷ್ಯ ಅನ್ನೋದು ವೇದದ ಅಂಗ ಆಗಿದೆ. ಎಲ್ಲರೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ನನ್ನ ಉದ್ದೇಶ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋದೇ ಉದ್ದೇಶ ಆಗಿರುತ್ತೆ. ಆದ್ರೆ ನೆಗೆಟಿವ್ ಫಲಗಳು ಹೇಳಕ್ ಇಷ್ಟ ಆಗಲ್ಲ. ಆದ್ರೂ ಕೂಡ ಗ್ರಹಗತಿಗಳ ಫಲ, ಯಾವ ಗ್ರಹ ನಿಮಗೆ ಅಶುಭ ಫಲ ಕೊಡುತ್ತೆ, ಏನು ನೀವು ಎಚ್ಚರ ವಹಿಸ್ಬೇಕು ಅನ್ನೋದನ್ನ ನಾನು ಹೇಳ್ಬೇಕಾಗಿರೋದು ನನ್ನ ಕರ್ತವ್ಯ ಆಗೋದ್ರಿಂದ ನಾನು ನಿಮಗೆ ಹೇಳ್ಬೇಕಾಗಿ ಬರುತ್ತೆ. ಕೇತು ನೋಡಿ ನಿಮಗೆ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಪಮಾನಗಳಾಗ್ಬೋದು, ನಿಮ್ಮ ಸಂತಾನಕ್ಕೆ ಅಪಾಯ ಆಗ್ಬೋದು, ಅಥವಾ ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ನಿಮ್ಮ ಪತ್ನಿಗೆ ಅಪಾಯ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಗೆ ಅಪಾಯ ಉಂಟಾಗ್ಬೋದು, ವಿಷ ಜಂತುಗಳ ಕಡಿತಕ್ಕೆ ಒಳಗಾಗ್ಬೋದು. ಆದ್ರಿಂದ ನೀವು ನಿಮ್ಮ ಜಾತಕಗಳನ್ನ ತೋರಿಸ್ಬೇಕಾಗತ್ತೆ. ನಾನು ಸಪರೇಟ್ ವಿಡಿಯೋ ರಾಹು ಕೇತುದು ಮಾಡ್ತೀನಿ, ನೀವು ಯಾರು ಯೋಚನೆ ಮಾಡಬೇಡಿ. ಮಕರ ರಾಶಿಯವರಿಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಉತ್ತಮ ಆರೋಗ್ಯ, ಆಯುಷ್ಯು, ಆರೋಗ್ಯ, ನಿಮ್ಮ ಜೀವನದಲ್ಲಿ ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.